Nimisha Priya ಪ್ರಕರಣದ ಸತ್ಯ ಏನು? ಇವ್ರು ಮಾಡಿರೋ ತಪ್ಪಾದ್ರೂ ಏನು? ಕ್ಷಮಾದಾನದ ಮಾತುಕತೆ ಏನಾಗತ್ತೆ? ಹೋರಾಟ ನಿಜಕ್ಕೂ ಹೃದಯ ಹಿಂಡತ್ತೆ, ಕರುಳನ್ನ ಕಿವುಚತ್ತೆ. ನಮಸ್ಕಾರ, eedina ಟಿವಿಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತ ಮೂಲದ ನರ್ಸ್ ನಿಮಿಷಾ ಪ್ರಿಯಾ ಈಗ ಕೊನೆಯ ದಿನಗಳನ್ನ ಎಣಿಸ್ತಾ ಇದ್ರು. ಕೊಲೆಯ ಅಪರಾಧ ಸಾಬೀತಾಗಿ ಯೆಮೆನ್ನಲ್ಲಿ ಗಲ್ಲು ಶಿಕ್ಷೆ ಅನುಭವಿಸ್ತಾ ಇರುವಂತಹ ಆಕೆಯನ್ನ ಕೆಲವೇ ದಿನಗಳಲ್ಲಿ ನೇಣುಗಂಬಕ್ಕೆ ಏರಿಸೋ ಸಕಲ ಸಿದ್ಧತೆಗಳು ನಡೆದಿತ್ತು. ಜುಲೈ ಹದಿನಾರು ನಿಮಿಷಾ ಪ್ರಿಯಾ ಬದುಕಿಗೆ ಕೊನೆಯ ದಿನವಾಗಲಿತ್ತು. ಆಕೆಯನ್ನ ಮರಣ ದಂಡನೆಯಿಂದ ಕಾಪಾಡೋಕೆ ನಡೆಸಿರುವಂತಹ ಎಲ್ಲಾ ಪ್ರಯತ್ನಗಳು ವಿಫಲವಾಗಿ ಹೋಯ್ತು ಅನ್ನುವಷ್ಟರಲ್ಲಿ ನಿಮಿಷ ಪ್ರಿಯಾಳ ಮರಣದಂಡನೆ ಮುಂದೂಡಿಕೆ ಮಾಡಲಾಗಿದೆ ಅಂತ ಪಿಟಿಐ ವರದಿ ಮಾಡಿದೆ. ಸದ್ಯ ಕ್ಷಮಾದಾನದ ಮಾತುಕತೆ ಮುಂದುವರೆದಿದೆ. ಈ ಹೋರಾಟದಲ್ಲಿ ನಾವು ಗಮನಿಸಬೇಕಾದಂಥ ಇನ್ನೊಬ್ಬ ವ್ಯಕ್ತಿ ಅಂತಂದ್ರೆ ನಿಮಿಷ ಪ್ರಿಯಾ ಅವರ ತಾಯಿ. ತಾಯಿ ಅಂದ್ರೆ ಕಣ್ಣಿಗೆ ಕಾಣೋ ಪ್ರತ್ಯಕ್ಷ ದೇವರು. ಮುಕ್ಕೋಟಿ ದೇವರು ಒಟ್ಟಾಗಿ ಬಂದ್ರು ತಾಯಿಗೆ ಸಮ ಇಲ್ಲ ಅಂತ ಹೇಳ್ತಾರೆ. ಸೊ ತಾಯಿ ಯಾವತ್ತಿದ್ರು ಅವರೆಲ್ಲರಿಗಿಂತ ಮಿಗಿಲು. ನಿಮಿಷ ಪ್ರಿಯಾಳನ್ನ ನೇಣು ಕುಣಿಕೆಯಿಂದ ತಪ್ಪಿಸ್ಬೇಕು ಅಂತ ತಾಯಿ ಮಾಡ್ತಾ ಇರೋ ಹೋರಾಟ ನಿಜಕ್ಕೂ ಹೃದಯ ಹಿಂಡತ್ತೆ, ಕರುಳು ಕಿವುಚತ್ತೆ. ನಿಮಿಷ ಮನೆಯಲ್ಲಿ ಬಡತನ ಇತ್ತು. ತಂದೆ ತಾಯಿ ಇಬ್ರು ಕೂಲಿ ಮಾಡಿ ಜೀವನದ ಬಂಡಿಯನ್ನ ಸಾಗಿಸ್ತಾ ಇದ್ರು. ಅದೇ ಕಷ್ಟದಲ್ಲಿಯೇ ನಿಮಿಷ ಪ್ರಿಯಾಗೆ ನರ್ಸಿಂಗ್ ಅನ್ನ ಮಾಡಿಸಿದ್ರು. ಹಾಗೇನೆ ನರ್ಸಿಂಗ್ ಕೋರ್ಸ್ ಕಂಪ್ಲೀಟ್ ಆದ್ಮೇಲೆ ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ಕೋಳಂಗೋಡ್ನ ನರ್ಸ್ನಲ್ಲಿ ನಿಮಿಷ ಪ್ರಿಯಾ ಎರಡ್ ಸಾವಿರದ ಎಂಟರಲ್ಲಿ ಪೋಷಕರ ನೆರವಿನೊಂದಿಗೆ ಯೆಮೆನ್ಗೆ ಹೋಗ್ತಾರೆ. ಅಲ್ಲಿಗೆ ಹೋದ್ಮೇಲೆ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಉದ್ಯೋಗ ಮಾಡಿದ್ರು. ನಂತರ ಎರಡ್ ಸಾವಿರದ ಹನ್ನೊಂದರಲ್ಲಿ ಭಾರತಕ್ಕೆ ಮರಳಿ ಬರ್ತಾರೆ. ಸೊ ಕೇರಳದವರೇ ಆಗಿರೋ ಟಾಮಿ ಥಾಮಸ್ ಅವರನ್ನ ವಿವಾಹ ಆಗ್ತಾರೆ. ಆನಂತರ ಪತಿ ಪತ್ನಿ ಇಬ್ರು ಎರಡ್ ಸಾವಿರದ ಹನ್ನೆರಡರಲ್ಲಿ ಮತ್ತೆ ಯೆಮೆನ್ಗೆ ಹೋಗ್ತಾರೆ. ನಿಮಿಷಾ ಮತ್ತೆ ಯೆಮೆನ್ ರಾಜಧಾನಿ ಸನಾದಲ್ಲಿ ನರ್ಸ್ ಆಗಿ ಕೆಲಸ ಮಾಡೋಕೆ ಶುರು ಮಾಡ್ತಾರೆ. ಹಾಗೇನೆ ಹೆಣ್ಣು ಮಗು ಒಂದಕ್ಕೆ ಜನ್ಮ ಕೊಡ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯೆಮೆನ್ನಲ್ಲಿ ತೀವ್ರ ಆರ್ಥಿಕ ಮುಗ್ಗಟ್ಟು ಎದುರಾಗತ್ತೆ. ನಿಮಿಷಾ ಪತಿ ಉದ್ಯೋಗವನ್ನ ಕಳ್ಕೊಳ್ಬೇಕಾಗತ್ತೆ. ಹೀಗಾಗಿ ಅವರು ನೇರವಾಗಿ ಮಗಳನ್ನ ಕರೆದುಕೊಂಡು ಕೇರಳಕ್ಕೆ ವಾಪಸ್ ಬಂದ್ಬಿಡ್ತಾರೆ. ಸೊ ಅದೇ ಟೈಮ್ನಲ್ಲಿ ಯೆಮೆನ್ನಲ್ಲಿ ಅಂತರ್ಯುದ್ಧ ಶುರುವಾಗತ್ತೆ, ವೀಸಾಗಳನ್ನ ನಿಷೇಧಿಸಲಾಗತ್ತೆ. ಇದರಿಂದಾಗಿ ನಿಮಿಷಾ ಪತಿ ಯೆಮೆನ್ಗೆ ಹಿಂದಿರುಗೋಕೆ ಸಾಧ್ಯ ಆಗೋದಿಲ್ಲ. ಇನ್ನು ಎರಡ್ ಸಾವಿರದ ಹದಿನೇಳನೇ ವರ್ಷ ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ನರ್ಸ್ ನಿಮಿಷಾ ಪ್ರಿಯಾ ಭಾರತಕ್ಕೆ ಬರಬೇಕು ಅಂತ ಪಾಸ್ಪೋರ್ಟ್ ಹಿಡ್ಕೊಂಡು ಯೆಮೆನ್ ದೇಶದ ಏರ್ಪೋರ್ಟ್ಗೆ ಬರ್ತಾ ಇದ್ರು. ಅಷ್ಟರಲ್ಲಾಗ್ಲೇ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಂಥ ಅಲ್ಲಿನ ಪೊಲೀಸರು ನಿಮಿಷಾರನ್ನ ಅರೆಸ್ಟ್ ಮಾಡ್ಕೊಂಡು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಕಾರಣ ಮರ್ಡರ್ ಕೇಸ್. ಹೌದು, ಅದು ಯೆಮೆನ್ ಪ್ರಜೆ ತಲಾಲ್ ಅಬ್ದೋ ಮಹದಿ ಹತ್ಯೆ ಕೇಸ್ ಆಗಿತ್ತು. ಮಹದಿ ಮತ್ತು ನಿಮಿಷಾ ಇಬ್ರು ತುಂಬಾ ವರ್ಷಗಳ ಪರಿಚಯಸ್ಥರು. ಇಬ್ರು ಸೇರಿ ಯೆಮೆನ್ನಲ್ಲಿ ಕ್ಲಿನಿಕ್ ಒಂದನ್ನ ನಡೆಸ್ತಾ ಇದ್ರು. ಇನ್ನು ಯೆಮೆನ್ನ ನಿಯಮಗಳ ಪ್ರಕಾರ ಅಲ್ಲೇನಾದ್ರೂ ವ್ಯವಹಾರವನ್ನ ಶುರು ಮಾಡ್ಬೇಕು ಅಂತಂದ್ರೆ ಸ್ಥಳೀಯರ ಜೊತೆಗಿನ ಒಂದು ಪಾಲುದಾರಿಕೆ ಕಡ್ಡಾಯ.
ಹಾಗೇನೆ ಕ್ಲಿನಿಕ್ ಕೂಡ ಚೆನ್ನಾಗೇ ನಡೀತಾ ಇತ್ತು. ನಿಮಿಷಾ ಅವರ ಪಾಸ್ಪೋರ್ಟ್ ಮೆಹದಿ ಬಳಿ ಇತ್ತು. ಆತನನ್ನ ಅದೆಷ್ಟೇ ಕಾಡಿ ಬೇಡಿದ್ರು ಈತ ಪಾಸ್ಪೋರ್ಟ್ ಕೊಡ್ತಾನೆ ಇರ್ಲಿಲ್ಲ. ಇನ್ನೊಂದ್ ಕಡೆ ಇವಳೇ ತನ್ನ ಹೆಂಡತಿ ಅಂತಾನೆ ಪರಿಚಯಸ್ಥರಲ್ಲಿ ಹೇಳ್ಕೊಳ್ತಿದ್ದಂಥ ಮೆಹದಿ ಹಾಗೇನೆ ಎಡಿಟ್ ಮಾಡಿರೋ ಫೋಟೋಗಳನ್ನ ತೋರಿಸ್ತಾ ಇದ್ದ. ಇಷ್ಟೇ ಅಲ್ಲ, ನಿಮಿಷಾ ಬಳಿ ಇರುವಂತ ಹಣವನ್ನೆಲ್ಲ ದೋಚ್ಬಿಟ್ಟಿದ್ದ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದೆಲ್ಲದರಿಂದ ನಿಮಿಷಾ ರೋಸಿ ಹೋಗಿದ್ಲು. ಇದೇ ವಿಚಾರವಾಗಿ ಅಲ್ಲಿನ ಪೊಲೀಸ್ ಠಾಣೆ ಮೆಟ್ಟಿಲನ್ನೂ ಏರಿದ್ಲು. ಅಲ್ಲಿನ ಪೊಲೀಸರು ನಿಮಿಷಾ ಅವರದ್ದೇ ತಪ್ಪು ಅಂತ ಹೇಳಿ ಆರು ದಿನ ಜೈಲಲ್ಲೂ ಇಟ್ಟಿದ್ರು. ಹಾಗೇನೆ ಜೈಲಿನಿಂದ ಹೊರಬಂದ ನಿಮಿಷಾ ಹೇಗಾದ್ರೂ ಮಾಡಿ ಪಾಸ್ಪೋರ್ಟ್ ಅನ್ನ ತೆಗೆದುಕೊಂಡು ಭಾರತಕ್ಕೆ ಬರಬೇಕು ಅಂತ ಪ್ಲಾನ್ ಮಾಡ್ತಾರೆ. ಮಾನಸಿಕ ಹಿಂಸೆಯನ್ನ ತಾಳಲಾರದೆ ಮಹದಿಗೆ ಅರವಳಿಕೆ ಇಂಜೆಕ್ಷನ್ ಕೊಟ್ಟು ಪಾಸ್ಪೋರ್ಟ್ ಅನ್ನ ತೆಗೆದುಕೊಂಡು ಏರ್ಪೋರ್ಟ್ಗೆ ಬಂದಿದ್ರು. ಅಷ್ಟರಲ್ಲಾಗ್ಲೇ ಮಹದಿ ಸಾವು ಕಂಡಿದ್ದ. ಪೊಲೀಸರಿಗೂ ಮಾಹಿತಿ ಹೋಗಿತ್ತು. ತಕ್ಷಣನೇ ಅವರು ನಿಮಿಷಾರನ್ನ ಅರೆಸ್ಟ್ ಮಾಡಿಕೊಂಡು ಜೈಲಿಗೆ ಹಾಕ್ತಾರೆ. ಸೊ ಯೆಮೆನ್ ಪ್ರಜೆಯೊಬ್ಬರನ್ನ ಬೇರೆ ದೇಶದ ವ್ಯಕ್ತಿ ಹತ್ಯೆ ಮಾಡಿದ್ರೆ ಅಲ್ಲಿನ ಕೋರ್ಟ್ ಮರಣ ದಂಡನೆಯನ್ನ ನೀಡುತ್ತೆ. ಈ ಪ್ರಕರಣದಲ್ಲಿ ನಿಮಿಷಾ ಪ್ರಿಯಾ ಎರಡ್ ಸಾವಿರದ ಹದಿನೇಳರಲ್ಲೇ ಜೈಲ್ ಸೇರ್ತಾರೆ. ಅಲ್ಲಿನ ಕೋರ್ಟ್ನಲ್ಲಿ ದೀರ್ಘಾವಧಿ ವಿಚಾರಣೆಯನ್ನು ನಡೆಯುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಲೆ ಅಪರಾಧಿ ಅಂತ ತೀರ್ಪು ನೀಡಲಾಗತ್ತೆ. ಅಂತಿಮವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಲ್ಲಿನ ಸುಪ್ರೀಂ ಕೋರ್ಟ್ ಮರಣ ದಂಡನೆ ಶಿಕ್ಷೆಯನ್ನ ಪ್ರಕಟಿಸಿ ಬಿಡುತ್ತೆ. ಸೊ ಕೋರ್ಟ್ ಮರಣ ದಂಡನೆ ಶಿಕ್ಷೆ ಕೊಟ್ಟ ಮೇಲೆ ಅಲ್ಲಿನ ಅಧ್ಯಕ್ಷನ ಬಳಿ ಫೈಲ್ ಹೋಗತ್ತೆ. ಅಧ್ಯಕ್ಷನಿಗೆ ಕ್ಷಮಾಪಣೆ ನೀಡುವ ಅವಕಾಶವೂ ಇರುತ್ತೆ. ಆದ್ರೆ ಕೇರಳದ ನರ್ಸ್ ಮೇಲ್ಮನವಿಯನ್ನ ಯೆಮೆನ್ ಅಧ್ಯಕ್ಷ ರಶದ್ ಅಲ್ ಅಲ್ಮಿನಿ ರಿಜೆಕ್ಟ್ ಮಾಡ್ತಾರೆ. ಇದರ ಪರಿಣಾಮ ಇದೇ ಜುಲೈ ಹದಿನಾರಕ್ಕೆ ಕೂಲಿ ಕೆಲಸ ಮಾಡ್ತಿದ್ದ ತಂದೆ ತಾಯಿಗೆ ನೆರವಾಗಬೇಕು ಅಂತ ಎರಡ್ ಸಾವಿರದ ಎಂಟರಲ್ಲಿ ಯೆಮೆನ್ಗೆ ಹೋಗಿದ್ದ ನಿಮಿಷಾ ಪ್ರಿಯಾ ಗಲ್ಲಿಗೆ ಏರ್ಬೇಕಾಗುವಂಥ ಸ್ಥಿತಿ ಬಂದಿದೆ. ಸೊ ತನ್ನ ಮಗಳನ್ನ ರಕ್ಷಣೆ ಮಾಡಬೇಕು, ಗಲ್ಲು ಶಿಕ್ಷೆ ತಪ್ಪಿಸ್ಬೇಕು ಅಂತ ಆಕೆಯ ಐವತ್ತೇಳು ವರ್ಷದ ತಾಯಿ ಪ್ರೇಮಾ ಕುಮಾರಿ ಅಲ್ಲಿಂದ ಇಲ್ಲಿ ತನಕ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಮರ್ಡರ್ ಕೇಸ್ನಲ್ಲಿ ಮಗಳು ನಿಮಿಷಾ ಯಾವಾಗ ಜೈಲ್ ಸೇರಿದ್ಲೋ ಆವಾಗಿನಿಂದ ಆಕೆಯನ್ನ ಬಿಡಿಸ್ಕೊಂಡ್ ಬರ್ಬೇಕು ಅಂತ ನಿರಂತರ ಹೋರಾಟ ಮಾಡ್ತಿದ್ದಾರೆ ತಾಯಿ ಪ್ರೇಮಾ ಕುಮಾರಿ. ಬಹುಶಃ ಇದಕ್ಕೆ ಅನ್ಸುತ್ತೆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ದೇವರಿಲ್ಲ ಅಂತ ಅನ್ನೋದು. ಎಲ್ಲಿಯ ಕೇರಳದ ಪಾಲಕ್ಕಾಡ್ ಜಿಲ್ಲೆ, ಎಲ್ಲಿಯ ಯೆಮೆನ್? ಆದ್ರೆ ತನ್ನ ಮಗಳನ್ನ ರಕ್ಷಣೆ ಮಾಡ್ಬೇಕು ಅಂತ ಪ್ರೇಮಕುಮಾರಿ ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿವರೆಗೂ ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಜಯ ಸಿಗತ್ತೋ ಇಲ್ವೋ ಅನ್ನೋ ಅರಿವಿಲ್ಲ, ಆದ್ರೂ ತನ್ನ ಕೈಯಲ್ಲಿ ಆಗಲ್ಲ ಅಂತ ಆ ತಾಯಿ ಯಾವತ್ತೂ ಕೈಕಟ್ಟಿ ಕೂತ್ಕೊಳ್ಳೋರಲ್ಲ. ಸೊ ಸುಪ್ರೀಂ ಕೋರ್ಟ್ನಿಂದ ಮರಣದಂಡನೆ ಶಿಕ್ಷೆಯಾಗಿದ್ರು ಅಲ್ಲಿನ ಅಧ್ಯಕ್ಷ ಮರಣದಂಡನೆಗೆ ಅಸ್ತು ಅಂತ ಹೇಳಿದ್ರು ಮಗಳ ರಕ್ಷಣೆಗೆ ಪಣ ತೊಟ್ಟಿದ್ರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇನ್ನು ನಿಮಿಷಾ ಪ್ರಿಯಾ ಪರ ವಕೀಲರು ಅನಿರೀಕ್ಷಿತ ಸಾವಿಗೆ ಪರಿಹಾರವಾಗಿ ಒಂದು ಮಿಲಿಯನ್ ಅಂದ್ರೆ ಎಂಟು ಪಾಯಿಂಟ್ ಆರು ಕೋಟಿ ರೂಪಾಯಿ ರಕ್ತದ ಹಣ ಅಂದ್ರೆ ಬ್ಲಡ್ ಮನಿ ನೀಡಿದ್ರೆ ಮಾತ್ರ ನಿಮಿಷ ಶಿಕ್ಷೆಯಿಂದ ಪಾರಾಗಬಹುದು ಅಂತ ಹೇಳಿದ್ರು. ಸೊ ಕ್ಷಮಾದಾನಕ್ಕೆ ಬದಲಾಗಿ ಕೊಲ್ಲಲ್ಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ ಪಾವತಿಸುವ ಹಣವನ್ನ ಬ್ಲಡ್ ಮನಿ ಅಂತ ಕರೀತಾರೆ. ಈ ಶರಿಯಾ ಕಾನೂನಿನಲ್ಲಿರುವಂತಹ ಈ ಅಂಶವನ್ನ ಯೆಮೆನ್, ಸೌದಿ ಅರೇಬಿಯಾ, ಇರಾನ್ ಮತ್ತು ಪಾಕಿಸ್ತಾನ್ ಸೇರಿದಂತೆ ಇತರ ಇಸ್ಲಾಮಿಕ್ ದೇಶಗಳಲ್ಲಿ ಅನುಸರಿಸಲಾಗತ್ತೆ. ಸೊ ಕೊಲೆಯಾದ ವ್ಯಕ್ತಿಯ ಕಾನೂನುಬದ್ಧ ಉತ್ತರಾಧಿಕಾರಿಗಳು ಈ ಪರಿಹಾರವನ್ನ ಕೋರುವ ಅಥವಾ ಸ್ವೀಕರಿಸೋ ಹಕ್ಕನ್ನ ಹೊಂದಿರ್ತಾರೆ. ಸೊ ಈ ಶರಿಯಾ ಕಾನೂನಿನ ಅಡಿಯಲ್ಲಿ ಬ್ಲಡ್ ಮನಿಯನ್ನ ನೀಡಿದ್ರೆ ನಿಮಿಷಾ ಪ್ರಿಯಾ ಅವರನ್ನ ಗಲ್ಲಿಗೇರಿಸ್ಲಿಕ್ಕೆ ಆಗೋದಿಲ್ಲ. ಸೊ ಯೆಮೆನ್ ಸರ್ಕಾರ ಗಲ್ಲು ಶಿಕ್ಷೆಯನ್ನ ತಡೆಹಿಡಿದು ಕ್ಷಮಾದಾನ ನೀಡುವ ಸಾಧ್ಯತೆ ಹೆಚ್ಚಿರತ್ತೆ. ಸೊ ಜುಲೈ ಹದಿನಾರಕ್ಕೆ ನಿಮಿಷ ಪ್ರಿಯಾರನ್ನ ಗಲ್ಲಿಗೇರಿಸೋಕೆ ಯೆಮೆನ್ ಸರ್ಕಾರ, ಜೈಲು ಅಧಿಕಾರಿಗಳು ನಿರ್ಧರಿಸಿದ್ರು. ಭಾರತೀಯ ಮಹಿಳೆ ನಿಮಿಷ ಪ್ರಿಯಾರನ್ನ ನೇಣು ಕುಣಿಕೆಯಿಂದ ರಕ್ಷಿಸೋಕೆ ಭಾರತ ಸರ್ಕಾರ, ಭಾರತೀಯರು, ನಿಮಿಷ ಪೋಷಕರ ಪ್ರಯತ್ನ ಸಫಲ ಆಗುವ ಲಕ್ಷಣಗಳು ಈಗ ಕಾಣಿಸ್ತಾ ಇದೆ. ನಿಮಿಷ ಪ್ರಿಯಾಳ ಮರಣದಂಡನೆ ವಿಚಾರ ಕುರಿತು ಪ್ರಸಿದ್ಧ ಸೂಫಿ ವಿದ್ವಾಂಸ ಶೇಖ್ ಹಬೀಬ್ ಉಮರ್ ನೇತೃತ್ವದಲ್ಲಿ ನಿರ್ಣಾಯಕ ಸಭೆ ನಡೀತಾ ಇದೆ. ಸಭೆಯಲ್ಲಿ ಯೆಮೆನ್ ಸರ್ಕಾರದ ಪ್ರತಿನಿಧಿಗಳು, ನ್ಯಾಯಮೂರ್ತಿಗಳು ಮತ್ತು ಮೃತ ತಲಾಲ್ ಅವರ ಸಹೋದರ ಭಾಗವಹಿಸಿದ್ದಾರೆ. ಸೊ ಈಗ ಈ ಪ್ರಕರಣ ಯಾವ ತಿರುವನ್ನ ಪಡೆದುಕೊಳ್ಳಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.